ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಅಣ್ಣ, ಇದೊಂದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹೌದು, 2019 ಸೆಕೆಂಡ್ ಓನರು.
ಹಾಂ.
FC insurance 10 ತಿಂಗಳಿದೆ.
2.10 ರನ್ನಿಂಗ್ ಇದೆಯಾ?
ಹೌದು.
ಲೋನ್ ಏನಾರು ಐತಾನ ಈ ಗಾಡಿ ಮೇಲೆ?
ಲೋನು 4.5 ಲಕ್ಷ ಕ್ಲೋಸಿಂಗ್ ಇದೆ.
ಹಾಂ.
ಅದನ್ನು ಕಂಟಿನ್ಯೂ ಕೊಡೋದಿಲ್ಲ, ಟೇಕ್ ಓವರಿಗೆ ಕೊಡ್ತಾರೆ.
ಕಂಟಿನ್ಯೂ ಇಲ್ಲ, ಟೇಕ್ ಓವರ್ ಮಾಡ್ಕೊಂಡ್ರೆ ಲೋನ್ ಮೇಲೆ ಕೊಡ್ತಾರೆ ಗಾಡಿ?
ಹೌದು, ಲೋನ್ ಮೇಲೆ ಕೊಡ್ತಾರೆ.
ಅವ್ರ ನಿಮ್ಗೆ ಟೇಕ್ ಓವರ್ ಆಗ್ಬೇಕಾ ಲೋನು?
ಹೌದು ಹೌದು.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಾಗಿದೆ ಇದು?
ಅದು ರನ್ನಿಂಗು ಒಂದು ಚಿಲ್ಲರೆ ಆಗಿದೆ.
ಹಾಂ.
ಗಾಡಿ ಚೆನ್ನಾಗಿದೆ, ಗಾಡಿ ನೋಡಿದೆ, ಅದು ಗಾಡಿ ಚೆನ್ನಾಗಿದೆ.
ಹಾಂ ಹಾಂ.
ಇದು ಬ್ರೋಕರ್ ಹತ್ರ ಇದೆ ಅದು.
ಹಾಂ ಹಾಂ.
ಹಾಂ.
ಬ್ರೋಕರ್ ಹತ್ರ ಇದೆ ಇವಾಗ?
ಬ್ರೋಕರ್ ಹತ್ರ ಇದೆ ಅದು.
ಹ್ಞೂ.
4.5 ಲೋನ್ ಕ್ಲೋಸ್ ಇದೆ.
ಹಾಂ.
1 ಲಕ್ಷ ಕ್ಯಾಶ್ ಹೇಳ್ತಾರೆ.
ಹಾಂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಕೊಡ್ಬೋದು.
ಹೌದಾ? ಈಗ 1 ಲಕ್ಷ ಕೊಟ್ಟರೆ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡ್ತಾರೆ?
ಹೌದು ಹೌದು ಹೌದು.
ಟೇಕ್ ಓವರ್ ಮಾಡಿಸ್ಕೊಂಡ್ರೆ?
ಟೇಕ್ ಓವರ್ ಮಾಡಿಸ್ಕೊಡ್ತಾರೆ.
ಹ್ಞೂ, ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಲ್ವಾ ಇದು?
ಮ್ಯಾಕ್ಸಿ ಟ್ರಕ್ ಪ್ಲಸ್ ಅದು.
Maxi truck plus.
5.5 ಬೀಳುತ್ತೆ.
ಹಾಂ ಹಾಂ.
ಪರವಾಗಿಲ್ಲ, ಅಂದರೆ 5.5 ಅಂದರೆ ಇನ್ನೊಂದು 10-20 ಸಾವಿರ ರೂಪಾಯಿ ಕಮ್ಮಿಗೆ ತೊಗೋಬೇಕದು.
ಹಾಂ ಹಾಂ.
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಬೈ ಗಾಡಿ?
ಹಾಂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ.
ಆ ಥರ ಏನಾಗಿಲ್ಲ, ಗಾಡಿ ಚೆನ್ನಾಗಿದೆ?
ಗಾಡಿ ಚೆನ್ನಾಗಿದೆ, ಗಾಡಿ ಚೆನ್ನಾಗಿದೆ.
ಹಾಂ ಹಾಂ.
ಗಾಡಿ ಅವರು ಡ್ರೈವರ್ ಸಮಸ್ಯೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ.
ಹಾಂ.
ಅದು ಬ್ರೋಕರ್ ಏನು ಮಾಡಿದ್ದಾರೆ, ತೊಗೊಂಬಂದಿದ್ದಾರೆ ಅದು.
ಹಾಂ ಹಾಂ.
ಬ್ರೋಕರ್ ತೊಗೊಂಬಂದು ಅವರು ಸ್ವಲ್ಪ ದಿನ ಗಾಡಿ ಓಡಿಸಿದಾರೋ ಏನೋ ಗೊತ್ತಿಲ್ಲ, ಓಡಿಸ್ತಿರ್ಬೇಕು ಅವ್ರು. ಬ್ರೋಕರ್ ಅನ್ಸ್ತದೆ ನನಗೆ ಮಾತಾಡ್ಬೇಕಾರೆ ಅವ್ರ ಹತ್ರ.
ಹಾಂ ಹಾಂ ಹಾಂ.
ಹೌದಾ?
ಇವಾಗ ಎಷ್ಟು ಹೇಳ್ತಿರೋದು? 1 ಲಕ್ಷ ಹೇಳ್ತಿದ್ದಾರಾ?
ಹಾಂ, 1 ಲಕ್ಷ ಡೌನ್ ಪೇಮೆಂಟ್ ಅಂತ ಹೇಳಿದರು.
ಹಾಂ.
ನೋಡೋಣ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ಸೋಣ.
ಹೆಚ್ಚು ಹೌದಾ?
ನಮ್ದೇನು ಕಮಿಷನ್ ಇಲ್ಲ.
ಹಾಂ ಹಾಂ.
ಅದು ಬ್ರೋಕರ್ ಅವರಿಗೆ ಏನೋ ಕಮಿಷನ್ ಕೇಳ್ತಾರೇನೋ ಗೊತ್ತಿಲ್ಲ, ಅವರು ಕೇಳಿ ನೋಡ್ಬೇಕು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಸರಿ ಸರಿ, ಆಯ್ತು ಆಯಿತು. Congratulation sir, 50,000 K ಆಗಿದೆಯಾ ನಿಮ್ಮದು ಸಬ್ಸ್ಕ್ರೈಬರ್?